Hey family, ಹೇಗಿದ್ದೀರಾ? ಹೋಪೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, so welcome back to my YouTube channel. So ತುಂಬ ದಿವಸಗಳಾದಮೇಲೆ ವ್ಲಾಗ್ನ ಮಾಡ್ತಿದ್ದೀನಿ. ಯಾಕೆ ಏನು ಅಂತಂದರೆ, ಸೊ ಟೈಮ್ ಸಿಗ್ತಾಯಿಲ್ಲ ವ್ಲಾಗ್ಗಳನ್ನ ಮಾಡ್ಕೊಳ್ಳೋಕ್ಕೆ. ಇನ್ನೂ ಒಂದು ಮೇನ್ ರೀಸನು ಕಂಟೆಂಟ್ಗಳಿಲ್ಲ ಗೈಸ್. ಏನು ಮಾಡೋದು ಏನು ಮಾಡೋದು ಅಂತ ಮಾಡಿಕೊಂಡು ಸೊ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡೋದೇ ಸ್ವಲ್ಪ ಕಷ್ಟ ಆಗಿದೆ. ಸೊ ಇವತ್ತು ಏನು ಬ್ಲಾಗ್ ಅಂತ, ಬ್ಲಾಗಲ್ಲ ವ್ಲಾಗ್ ಏನಂತ ಅಂದರೆ, ಎಷ್ಟೊಂದು ಮನೆಗಳಲ್ಲಿ ಹೆಣ್ಮಕ್ಳನ್ನ ಪಾರ್ಲರ್ಗೆ ಕಳಿಸಲ್ಲ. ಸೊ ಅವ್ರಿಗೆ ಆದಂಥ ಒಂದಷ್ಟು ಆಸೆ ಕನಸುಗಳಿರುತ್ತೆ. ಸೊ ನಾವು ಚೆನ್ನಾಗಿ ಕಾಣಬೇಕು ಹಂಗೆ ಹಿಂಗೆ ಅಂತೆಲ್ಲ. ಸೊ ಒಂದಷ್ಟು ಟ್ರೆಡಿಷ್ನಲ್ ಫ್ಯಾಮಿಲೀಸಲ್ಲಿರ್ಬೋದು, not even ಈ ಜನ್ರೇಷನಲ್ಲಿ ಹೆಂಗೋ ನನಗೆ ಗೊತ್ತಿಲ್ಲ. ಸೊ ಈ ಜನ್ರೇಷನಲ್ಲಿ ಆ ಥರ ಎಲ್ಲ ಏನಿರಲ್ಲ, ಬಟ್ ಆ ಕಾಲದವರೆಲ್ಲ ಪಾಪ ಕೆಲವ್ರನ್ನಂತೂ ಕಳಿಸಲ್ಲ, ಏನೂ ಇಲ್ಲ ಪಾರ್ಲರ್ಗಳಿಗೆ. ಸೊ ಅವರೆಲ್ಲ ಒಂದಷ್ಟು ಆಸೆ ಕನಸುಗಳನ್ನ ಇಟ್ಕೊಂಡು ಇದು ಮಾಡ್ತಾರೆ. ಸೊ ಅವ್ರಿಗೋಸ್ಕರ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಇದನ್ನು ತೊಗೊಂಡು ಬಂದಿದ್ದೀನಿ. ಏನಂತಂದರೆ, ಸೆಲ್ಫಾಗಿ ಐಬ್ರೋ ಮತ್ತು ಅಪ್ಪರ್ ಲಿಪ್ ಆಗಿರ್ಬೋದು, ಫೋರ್ ಹೆಡ್ ಹೇರ್ಸ್ ಎಲ್ಲ ಯಾವ ಥರ ತೊಗೊಳ್ಳೋದು ಅಂದ್ಬಿಟ್ಟು ಸೊ ನಾನು ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ಇವತ್ತು. ದಯವಿಟ್ಟು ಯಾರು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಗೈಸ್, ಹೊಸೊಬ್ರು ಯಾರು ನೋಡ್ತಿದ್ದೀರೋ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಗಂಟ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಗೈಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ತುಂಬ ಶಾರ್ಟ್ ವೀಡಿಯೋ ಆಗಿರುತ್ತೆ ಇದು. ಸೊ ದಯವಿಟ್ಟು ಯಾರೂ ಸ್ಕಿಪ್ ಮಾಡಬೇಡಿ. ಸೊ ನಾನು ಈಸಿಯಾಗಿ ಹೇಳ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಸ್ವಲ್ಪ ಹೇರ್ನ ಕಟ್ಕೊಂಡು ಬಿಡ್ತೀನಿ, ಯಾಕಂದರೆ ಬ್ಲಾಗ್ ಮಾಡೋವಾಗ ಅಡ್ಡ ಬರ್ತಾ ಇರುತ್ತೆ ಹೇರು. ಸೊ ಸ್ವಲ್ಪ ಟೈ ಮಾಡ್ಕೊಂಡು ಬಿಡೋಣ. ಸೊ ಇಷ್ಟು ಸಾಕು, ಒಳ್ಳೆ ಹುಚ್ಚಿ ಇದ್ದಂಗಿದ್ದೀನಿ, ಆದರೂ ಪರವಾಗಿಲ್ಲ. ಸೊ ಇವಾಗ ನಾವು ಬಂದಿದ್ದೀವಿ ಒಂದು ಇದನ್ನು ಮಾಡಲಿಕ್ಕೆ ಏನು ಐಬ್ರೋ ದಾರನೇ ಬೇಕಂತೇನಿಲ್ಲ. ಸೊ ಮನೇಲಿ ಸಿಂಪಲ್ಲಾಗಿ ಸೀವಿಂಗ್ ಮಷಿನ್ಗೆಲ್ಲ ಕೊಡ್ತಾರಲ್ಲ ದಾರ, ಸೊ ಅದನ್ನು ಇಟ್ಕೊಂಡೇ ಮಾಡ್ಕೊಳ್ಳೋಣ ಇವತ್ತು. ಸೊ ಲುಕ್ ಅಟ್ this, ಇದರಲ್ಲಿ ಮಾಡೋಣ. ಸೊ ಗಾಯ್ಸ್, ಯಾರೂ ವೀಡಿಯೋನ ಸ್ಕಿಪ್ ಮಾಡಬೇಡಿ ದಯವಿಟ್ಟು, ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ನೀವು ನೋಡೋ ಒಂದೊಂದು ಮಿನಿಟ್ ಕೂಡ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಸೊ ದಯವಿಟ್ಟು ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಗಂಟ ನೋಡಿ. ಇದೇನಿದೆ ಗಾಯ್ಸ್, ಈ ದಾರ ಇದನ್ನು ಬಿಡಿಸೋದೇ ಒಂದು ತಲೆನೋವು ಇವಾಗ ನನಗೆ. ನೋಡಿ ಇಷ್ಟು ಗಂಟೆ ಆಗಿಬಿಟ್ಟಿದೆ. ಸಿ, ಸೊ ಕಿತ್ತಾಕ್ಬಿಡ್ತೀನಿ. ಇದೇನಿದೆ ಗಾಯ್ಸ್, ಈ ದಾರ ಎಷ್ಟು ತೊಗೊಳ್ಬೇಕು ಅಂದರೆ, ನಾವು ಹೂವು ಅಳ್ಕೊ ಅಳ್ಕೊತೀವಲ್ಲ, ಅಳತೆ ಮಾಡ್ತೀವಲ್ಲ, ಸೊ ಆ ಥರ ಒಂದು ಒಂದು ಮೊಳ ಅಷ್ಟು ತೊಗೊಳ್ಳಿ ಸಾಕು. ಸೊ ಇಷ್ಟಿದ್ರೆ ಸಾಕು ದಾರ. ಸೊ ನೆಕ್ಸ್ಟು ಸೊ ನಮ್ಮ ಮನೇಲೂ ಅಷ್ಟೇ, ನಮ್ಮ ಅಮ್ಮಗೆ, ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ, ನಮ್ಮ ಅತ್ತಿಗೆ ಎಲ್ರಿಗೂ ಮಾಡಿದ್ದೀನಿ. ಸೊ ಎಮರ್ಜೆನ್ಸಿ ಇದ್ದಾಗ, ಇವಾಗ ನಾಳೆ ಫಂಕ್ಷನ್ ಅಂದರೆ ಇವತ್ತು ಪಾರ್ಲರ್ಗೆ ಹೋಗೋಕ್ಕಾಗಲ್ಲ. ಸೊ ಆ ಟೈಮಲ್ಲೆಲ್ಲ ನಾನು ಅವ್ರಿಗೆ ಹೆಲ್ಪ್ ಮಾಡಿದ್ದೀನಿ, ನಾನೇ ಎಲ್ಲ ಥ್ರೆಡ್ ಮಾಡಿಕೊಂಡು. ಸೊ ಈ ಥರ ಸೊ ನನ್ನ ಕೈ ಮೂಮೆಂಟ್ನ ನೋಡ್ಕೊಬೋದು. ಸೊ ಈ ಥರ ಆರಾಮಾಗಿ ಮಾಡ್ಕೊಬೋದು, ಫೋರ್ ಹೆಡ್ ಹೇರ್ ಆಗಿರ್ಬೋದು. ಸೊ ಈ ಕಡೆ ಬೇಕಂದರೆ ಲೆಫ್ಟ್ ಹ್ಯಾಂಡ್ನ ಇದು ಮಾಡಬೇಕು. ಸೊ ತುಂಬ ಚೆನ್ನಾಗಿ ಇಲ್ಲಿ ತೊಗೊಳ್ಬೇಕಂದ್ರೆ ಈ ಥರ ಸೊ ಮೇಲೆಯಿಂದನೂ ಮಾಡಿ ಸೊ ಕೆಳಗಡೆಯಿಂದನೂ ತೊಗೊಳ್ಬೋದು. ಸೊ ಸಖತ್ತಾಗಿ ವರ್ಕ್ ಆಗುತ್ತೆ ಗೈಸ್. ಸೊ ಫೋ ಅಪ್ಪರ್ ಲಿಪ್ಪೂ ಅಷ್ಟೇ. ಸೊ ನಾಲ್ಗೆ ಟಂಗ್ ಹೆಲ್ಪಿಂದ ತೊಗೊಳ್ಬೇಕು ನಾವು. ಸೊ ಈ ಥರ ಮಾಡ್ಕೊಳ್ಳಿ, ಈ ಥರ ಮೂಮೆಂಟ್ನ ಮಾಡಬೇಕು. ನಾಲ್ಗೆ ನಾಲ್ಗೆ ಅನ್ನೋ ಟಂಗ್ನ ಸೊ ಮೂಮೆಂಟ್ ಮಾಡಬೇಕಾಗುತ್ತೆ ಬಾಯೊಳಗಡೆ. ಸೊ ನಾನು ಮಾಡಿ ತೋರಿಸ್ತೀನಿ. ಸೊ ಈ ಕಡೆ ಮಾಡ್ಕೊಬೇಕಂದ್ರೆ ಹಿಂಗೆ. ಸೊ ಈ ಕಡೆ ಬೇಕಂದರೆ ಸೊ ಈ ಥರ ನೀಟಾಗಿ ಮಾಡ್ಕೊಬೋದು. ಸೊ ಇದು ಏನಂತಾರೆ, ಲಿಪ್ ಮೇಲೆ ಮಾಡ್ಕೊಳೋವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಸೊ ಟಂಗ್ ಹೆಲ್ಪಿಂದನೇ ಮಾಡ್ಕೊಬೇಕು, ಇಲ್ಲಾಂದರೆ ಸಿಗಲ್ಲ ಹೇರು. ಸೊ ನಾವು ಈ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡಿದಾಗ ಸೊ ಕಂಪ್ಲೀಟಾಗಿ ಹೇರ್ ಬಂದುಬಿಡುತ್ತೆ ಗೈಸ್. ಸೊ ಸ್ವಲ್ಪ ನೋಡಿಕೊಂಡು ಆರಾಮಾಗಿ ಮಾಡ್ಕೊಳ್ಳಿ. ನಾನು ಪದೇ ಪದೇ ಹೇಳ್ತಿದ್ದೀನಿ, ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನೀವು ಸ್ಟಾರ್ಟಿಂಗ್ ಏನು ಮಾಡ್ತೀರ ಅಂದರೆ ಕಾಲು ಹೆಲ್ಪ್ ತೊಗೊಳ್ಳಿ. ಸೊ ಅಲ್ಲಿ ಏರಿರ್ತಲ್ಲ, ಸೊ ಈ ಥರ ಈ ಥರ ಮಾಡಿಕೊಂಡು ಸೊ ಫಸ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಾಡೋದನ್ನು. ಸೊ ಆಮೇಲೆ ನಿಮಗೆ ಈಸಿ ಆಗುತ್ತೆ. ಅದರಿಂದನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ನಾನು ಏನಕ್ಕೆ ಹೇಳ್ಕೊಡ್ತಾ ಇದ್ದೀನಿ ಅಂತ ನಾನು ಆವಾಗಲೇ ಹೇಳಿದೆ. ಸೊ ಕೆಲವ್ರನ್ನ ಪಾರ್ಲರ್ಗಳಿಗೆ ಕಳಿಸಲ್ಲ, ಇವಾಗ್ಲೂ ಇದ್ದಾರೆ ಆ ಥರ ಮನೆಗಳಲ್ಲಿ, ನಾನು ಎಷ್ಟೋ ನೋಡಿದ್ದೀನಿ. ಅಂಥವ್ರು ಈಸಿಯಾಗಿ ಮಾಡ್ಕೊಬೋದು. ಇವಾಗ ಮಷೀನ್ಗಳೆಲ್ಲ ಬಂದುಬಿಟ್ಟಿದ್ದಾವೆ ಐಬ್ರೋ ಮಾಡ್ಸೋಕ್ಕೆ. ಸೊ ಅದ್ರಲ್ಲಿ ಮಾಡಿಸೋದ್ರಿಂದ ಟೂ ತ್ರೀ ಡೇಸ್ಗೆಲ್ಲ ಮತ್ತೆ ಗ್ರೋ ಆಗುತ್ತೆ ಹೇರು. ಬಟ್ ಥ್ರೆಡ್ಡಿಂಗಿಂದ ಯಾವುದೇ ಕಾರಣಕ್ಕೂ ಒಂದು ವೀಕ್ ಇಲ್ಲಾಂದರೆ ಟೂ ವೀಕ್ಸ್ ತನಕನೂ ಹೇರ್ ಒಂದು ಚಿಕ್ಕ ಹೇರ್ ಕೂಡ ಬೆಳೆಯಲ್ಲ.
ಸೊ ಅದರಿಂದ ನಾನು ಥ್ರೆಡ್ಡಿಂಗ್ನೇ ಸಜೆಸ್ಟ್ ಮಾಡ್ತೀನಿ. ಸೊ ಥ್ರೆಡ್ಡಿಂಗೇ ಬೆಸ್ಟ್ ಅಂತ ಅಂದ್ಕೊಳ್ಳಿ. ಸೊ ಫೇಸ್ ಫೇಶಿಯಲ್ ಇರೂ ತೊಗೊಳ್ಬೋದು, ಅಪ್ಪರ್ ಲಿಪ್ ಆಗಿರ್ಬೋದು. ಸೊ ನೋಡಿದ್ರಲ್ಲ, ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ ಥ್ರೆಡ್ಡಿಂಗ್ ಮಾಡೋದನ್ನು. ಸೊ ಈ ಥರ ದಾರಾಗಳು ಇಟ್ಕೊಂಡೆ ನಾವು ಆರಾಮಾಗಿ ಮಾಡ್ಕೊಳ್ಬೋದು. ಹಾಂ, ದಯವಿಟ್ಟು ಯಾರ್ಯಾರೆಲ್ಲ ನೋಡ್ತಿದ್ರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇದೇ ಥರ ತುಂಬ ಈಸಿ ವಿಡಿಯೋಸ್ ಹಾಗೆ ತುಂಬ ಸಿಂಪಲ್ ವಿಡಿಯೋಸ್ಗೋಸ್ಕರ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಏನೇ ಒಂದು ವಿಡಿಯೋ ಹಾಕಿದ್ರು ಕೂಡ ಸೊ ಫಸ್ಟು ನಿಮಗೆ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಾಧ್ಯ ಆದಷ್ಟು ವಿಡಿಯೋನ ಶೇರ್ ಮಾಡಿ ಗೈಸ್. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thanks for watching, love you all. So ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. So thank you guys.